ಶಿಕನ ಹೇಳ ನೀನ, ಅವ್ರು ಕೇಳಿಸ್ಕೊಂತಿದ್ರು ಹೋಗ್ಲಿ, ನಾನು ಕೇಳಿಸ್ಕೊಂತೀನಿ. ಏನೆಲ್ಲ?
ಲೇ ಹೋಗ, ಮನ್ಕೋಗ ನೀನು.
ಲೇ, ನಾನು ಕೇಳಿಸ್ಕೊಂತೀನಿ, ಹೇಳ ನೀನು ಅದೇನಂತ. ಅಯ್ಯ ಏನಿಲ್ಲ, ನಾವು ನೆನ್ನೆ ಬಡ್ಡಿ ಬಂಗಾರಮ್ಮನ ಮನ್ಕೋಗಿದ್ರೆ. ಹಾಂ, ಏನಕ್ಕ? ನಮ್ಮಪ್ಪನ ಜಮೀನ್ದ ಪತ್ರ ಇಕ್ಬಿಟ್ಟು ಅಮ್ಮನ ಹತ್ರ 10 ಲಕ್ಷ ಇಸ್ಕೊಂಬನ್ನ.
ಲೇ, ಏನು ಲೇ ಹಿಂಗೆ ಹೇಳ್ತಾ ಇದ್ದೀರಿ? ನಿಮ್ಮ ಪುನಃ ಆಯಮ್ಮನ ಹತ್ರ 10 ಲಕ್ಷ? ಅದ್ಯಾಕ ನಿಮ್ಮ ಮನೆಗೆ ದುಡ್ಡು ಇಲ್ಲೇನಾ?
ಅದಪ್ಪ ಪಾಪಣ್ಣ, ಅದೇ ದುಡ್ಡು ಅದೇನೋ ನಮ್ಮಪ್ಪನ. ಹ್ಞೂ, ನಂಗಂತೂ ತಿಳಿದು ನಮ್ಮನೆಗೆ ದಂಡಿಗೆ ದುಡ್ಡುಗಳವೆ, ಅದೇನೋ ಆಯಮ್ಮನ ಹತ್ರ ಹೋಗಿ ಇಸ್ಕೊಂಬನ್ನ. ಏನಿರ್ಬೋದು ಇದು ಒಳಗುಟ್ಟು? ಶಾನ್ ಬಾಬು ನನ್ನ ಹತ್ರ ಏನು ಹೇಳಿಲ್ಲ. ಹಾಂ, ಕೇಳ ನೀರು ಅಂಗಡಿ ಹತ್ರ ಬಂದಾಗ ಕೇಳ್ತೀನಿ. ಹಾಂ, ಆಮೇಕ ಹೋಗಿದ್ರಾ? ಆಮೇಲೆ ಹ್ಞೂ ಅವ್ರ ಮಗನ ಅಲ್ಲೇ ಕಂಬಕ್ಕೆ ಕಟ್ಟಾಕಿದ್ಲ ಯಮುನ.
ಕಟ್ಟಾಕಿದ್ಲು?
ಹ್ಞೂ, ಕಟ್ಟಾಕಿದ್ಲು. ಹಾಂ, ಆಮೇಲೆ ಬೈ ಬೈಲೆ ಬೈ ಬೈಲೆ. ಯಾರನ್ನ ನನ್ನೇನ ಕೂಗ್ತಾ ಇರೋದು? ಅಯ್ಯ, ನಿನ್ನೆಲ್ಲ ತಡ್ಕ ನಾನು ಹೇಳಗಂಟ. ಹಂಗೆ ನನ್ನ ಕೂಗುದ್ನ, ನಾನು ಅಲ್ಲಿ ನಿಂತ್ಕೊಂಡಿದ್ನೆ, ಕೂಗುದ್ನ, ಬೈಲ್ ಬೈಲೆ ಬೈಲ್ ಬೈಲೆ ಹಂಗೆ ಕೂಗುದ್ನ ನನ್ನ. ಇವನು ಯಾಕ ಹಿಂಗೆ ಕೂಗ್ತಾವ ನನ್ನ ಅಂತ ಅಂದ್ಬಿಟ್ಟು ಹತ್ರಕ್ಕೆ ಹೋದ್ರೆ ಸುಶೀಲಿ ಹೆಂಗವಳೆ ಅಂತನ್ನು. ಅದೇನೋ ನಾವು ಅವ್ರ ಮನೆ ಕಡೆ ಹೋಗಲ್ಲಪ್ಪ, ನಮ್ಮನೆ ಇರೋದು ಬೇರೆ ಕಡೆ, ಹ್ಞೂ ಅವ್ರಿರೋದು ಬೇರೆ ಕಡೆ ಅಂತ ಹೇಳಿಲ್ಲ ನಾನು, ಹೋಗಿಲ್ಲ ಅವ್ರ ಮನೆ ತಕ್ಕ ಅಂತ ಹೇಳಿದ್ನಿ. ಹಾಂ, ಆಮೇಕ ನೀನು ಹೋಗ್ಬಿಟ್ಟು ಸುಶೀಲಿಕ ಹೇಳುವ, ನಮ್ಮ ತೋಟದಾಗ ಎಳ್ನೀರು ಇಳಿಸ್ಬಿಟ್ಟು ಯಾರ್ಕನ ಮಾರಕ್ಬಿಟ್ಟು ಕಾಸುಗಳು ಇಕ್ಕ ಅಂತ ಹೇಳುವ ಅಂತ ಹೇಳಿದ್ನು.
ಲೇ ಕಲ್ದಿರಿಲ್ಲ, ಇಲ್ದಿದ್ದೆಲ್ಲ ಹೇಳ್ಬೇಡ ಲೇ ನೀನು ಲೇ.
ಬಾವು ಇಲ್ದಿದ್ದಲ್ಲ ನಾನೇ ಕೇಳಿ, ಆಯಪ್ಪನ ಹೇಳಿದ್ದು. ಓ, ನೀನೆಲ್ಲ ಚೆನ್ನಾಗಿ ಹೇಳ್ತೀಯ. ಹಾಂ, ಆಮೇಲೆ ಆಮೇಕ ಅವ್ರ ಯಜಮಾನು ಸುಶೀಲಮ್ಮನ ಜೊತೆಗೆ ಅವನ ಇಲ್ಲ ಬೇರೆ ಅವನ ಅಂತ ಕೇಳಿದ್ನು. ನಾನು ಏನೋ ತಿಳಿದು ಅಂತನ್ನೆ. ಆಮೇಕ ಆ ಪಾಪಂತ ನೀಚೆಗೆ ಮಲ್ಕೊಂತಾನ ಒಳಗೆ ಮಲ್ಕೊಂತಾನ ಅಂತನ್ನು. ಯಾ ಬಾಬಣ್ಣ, ನೀನು ನೀಚೆಗೆ ಮಲ್ಕೊಂತೀಯ ಒಳಗೆ ಮಲ್ಕೊಂತೀಯಾ?
ಆತನ ನಮ್ಮ ಮಗನೇ ಹಾಕೋಕ್ಕಾಗಿಲ್ಲ ಅವ್ನು ಕೆಕ್ಕಟ್ಟಾಗ ನಿಂಕ್ಯಾಕ ನಮ್ಮೂರವ್ರ ಸುದ್ದಿ ನಿಂಕ್ಯಾಕ ಅಂತ ಕೇಳಕತ್ತಾರಲ್ಲ, ನಿಂಕೇನು ಬಾಯಿರಿಲ್ಲೇನಾ? ಹಾಂ, ಬೇರೆ ಊರು ಗಂಡಸ್ನು ನಿಮ್ಮೂರ ಬಗ್ಗೆ ಕೇಳಿದ್ರೆ ಸುಮ್ಮನೆ ಇದೆಯಾ ನೀನು? ಯಾಕ ನಮ್ಮೂರ ಸುದ್ದಿ ನಿಂಕ ಅಂತ ಹೇಳಿ ಬಿಟ್ಟಿದ್ರೆ ಅವಾಗ ನೀನು ಮೆಚ್ಕೊಂತ ಇದ್ನಪ್ಪ.
ಹೌದಲ್ಲ ಪಾಪಣ್ಣ, ಈ ಮಾತೇ ಮರ್ತೋಗ್ತೀನಿ ನೋಡಿ ಪಾಪಣ್ಣ. ಈ ಸತಿಗಾನ ಅವನು ಸುಶೀಲಿ ವಿಷಯ ಕೇಳಿದ್ರೆ ಬೆಂಡೆ ಎತ್ತಿ ಬ್ರೇಕ್ ಹಾಕ್ತೀನಿ ನನ್ನ ಮಗನ. ಅವನಂತೂ ಸುಮ್ಮನೆ ಬಿಡಲ್ಲ ನಾನು. ಹಂಗಾದ್ರೆ ಇಷ್ಟೆಲ್ಲ ನಡುತ್ತೇನೆ ಶಿಕೊನೆ, ಆ ಸುಶೀಲಿಗೂ ಅವನಿಗೂ ಏನು ಸಂಬಂಧ? ಅಕ್ರಮ ಸಕ್ರಮ. ಓ, ಇದು ಲೆಕ್ಕಾಚಾರ. ಹ್ಞೂ, ಪಾಪನ್ಕೇನು ಬಿಡಪ್ಪ, ಬಡ್ಡಿ ಬಂಗಾರ ಮಗನಂದ್ರೆ ಸುಮ್ಮನೆನಾ? ಬಡ್ಡಿ ಕೊಟ್ಟು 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 ದಂಡಿಗೆ ಇಕ್ಕವಳೆ ಕಟ್ಟುಗಳು ಕಟ್ಟುಗಳು.
ಏನ ಅಂಕರ್ ಮನಂಕ?
ಇಷ್ಟಪ್ಪ ನಡೆದಿದ್ವ. ಹ್ಞೂ, ಇಷ್ಟು ಹೇಳ್ಬೇಕು ಹೇಳಿದ್ದೀನಿ. ನಿನ್ನ ಮಗಳು ನಮ್ಮ ಸರೋಜಿಗೆ 10,000 ಕೊಟ್ಬಿಡ್ಲಿ. ಹ್ಞೂ, ಇನ್ನ ಕೊಟ್ಟಿಲ್ಲೇನಾ? ಇಲ್ಲ ಪಂಡಿತ್ರೆ, ನಾನೇನೋ ನಮ್ಮ ಮಕ್ಕಳು ಕೇಳಿದ್ರೆ ನಾಳೆ ಕೊಡ್ತೀನಿ ಅಂತಂತೆ. ಎಲ್ಲ ಹಿಂದೆ ಗಂಟೆ ದುಡ್ಡೇ ಇಲ್ಲ.
ಲೇ ಕೊಡ್ತಾಳೆ ಹೋಗ್ಲೇ. ಅಯ್ಯಪ್ಪ, ಏನು ಜನನ ನೀವು ಲೇ, ಇವಾಗ ತಾನೇ ಹೇಳ್ದೆ ದಂಡಿಗೆ ದುಡ್ಡದೆ ಅಂತ.
ಇದ್ರೆ ನಮ್ಮ ಅಪ್ಪನ ಹತ್ರ ಇರ್ತದೆ, ನಮ್ಗೇನು ಕೊಡ್ತಾನೆ ನಮ್ಮ ಅಪ್ಪನ?
ಹ್ಞೂ ಹ್ಞೂ ಕೊಟ್ಬಿಡ್ತಾನೆ ನಿಮ್ಕ.
ಹಂಗಾದ್ರೆ ಬಡ್ಡಿ ಬಂಗಾರಮ್ಮನ ಮಗನು ಆ ಪಾಪನ ಮಗನು ಸುಶೀಲಮ್ಮನ ಮೇಲೆ ಬಲೆ ಬೆಮ್ಮೆ ಇಟ್ಕೊಂಡವನೆನ್ನ ಅದೆಲ್ಲ ತಿಳಿದ್ ನಂಗ ನಾನು ಹೇಳಿದ್ದೀನಿ. ಹ್ಞೂ, ನಿನ್ನ ಜಾಗದಾಗ ನಿಂತ್ಕೊಂಡು ನಾನು ನೋಡ್ಕೊಂತೀನಿ ಅಂತ. ಲೇ, ಹಂಗೆಲ್ಲ ಮಾಡ್ಗಿಡ್ಬಿಟ್ಟೆಯಾ? ನಿಮ್ಮ ಅಪ್ಪನ ಉಂಜು ಬರ್ಲ.
ಎತ್ಕೊಂಬಂದು ತೀಡಾಕ್ಬಿಡ್ತಾನೆ ಅಷ್ಟೇ, ನಿನ್ನ ಊರೆಲ್ಲ ಅಟ್ಟಾಡ್ಸ್ಕೊಂಡು ಒಯ್ದ್ಬಿಡ್ತಾನೆ. ಹಂಗೆಲ್ಲ ಮಾಡ್ಕೊಡ್ದ ತಪ್ಪ? ಯಾಕೆ ಮಾಡ್ಕೊಡ್ದ? ಅವನೇನೋ ಸಹಾಯ ಮಾಡ್ತಾವನೆ, ಹೋದ್ರೆ ಹೋಗ್ತಾನೆ ಬಿಡು, ಅವ್ನು ಬೇರೆ ಊರನು, ನಾನು ಇದ್ದೂರನು, ನಾನೇ ಸಹಾಯ ಮಾಡ್ತೀನಿ ಬಿಡು.
ಹ್ಞೂ, ಹಂಗೆ ಮಾಡ, ಹಂಗೆ ಮಾಡ, ನನ್ನ ಮಗಳಿಗೆ ಸಹಾಯ ಮಾಡ.
ಅಯ್ಯ, ನಿನ್ನ ಬಾಯಕ್ ಮೊಣಕಲ್ಲೇ ಪಾಪ್ಯ, ಅವನಿಗೇನು ತಿಳಿಯಲ್ಲ ಮಾಡಲ್ಲ, ಇಂಥ ಮಾತಿಗೆ ಹೇಳ್ಕೊಡಲ್ಲೇ ನಿನ್ ಲೇ. ಹಂಗೆಲ್ಲ ಮಾಡ್ಕೊಡ್ಸಿಕೊನೆ, ಅದೆಲ್ಲ ತಪ್ಪು. ಯಾಕ ತಪ್ಪು? ಮದುವೆ ಆಗಿರೋ ಹೆಂಗಸ್ರ ಹತ್ರ ಹೋಗಿ ಮಾತಾಡೋದು ತಪ್ಪು. ಓ, ಯಾರು ಹೇಳಿ ತಪ್ಪು ಅಂತ? ಇವಾಗ ನಮ್ಮ ಸರೋಜು ಕೂಡ ಎಲ್ಲ ನಾವು ಮಾತಾಡಲ್ಲೇ. ಸರೋಜಮ್ಮನಂದ್ರೆ ನಿಮ್ಮ ಮನೇಳು, ನೀವು ಚಿಕ್ಕ ವಯಸ್ಸಿನಿಂದ ಜೊತೆಗೆ ಬೆಳೆದಿರೋರು, ಹಾಂ, ಅದೊಂಥರ. ಹಿಂಗೆಲ್ಲ ಹೋಗ್ಬಾರ್ದು, ಒಬ್ಬರ ಮನೆಗೆ ಹೋಗ್ಬಾರ್ದು. ಏನೋ ಸಂಬಂಧ ಇಟ್ಕೊಂಡಿರ್ತಾರೆ ಅಂತ ಜನ ಆಡ್ಕೊಂತಾರೆ, ಹಂಗೆಲ್ಲ ಹೋಗ್ಬಾರ್ದು. ಇದೆಲ್ಲ ತಿಳಿದ್ರೆ ಸಾವಿತ್ರಮ್ಮನ ಎಷ್ಟು ಬೇಜಾರು ಮಾಡ್ಕೊಳಲ್ಲ. ಹಾಂ, ಹೌದೇ? ಹಂಗೆಲ್ಲ ಹೋಗ್ಕುಡ್ದೆ? ಹಂಗೆಲ್ಲ ಹೋಗು ಕುಡ್ದು, ಮಾತಾಡು ಕುಡ್ದು. ಹ್ಞೂ ಸರಿ ಆಯ್ತು ಬಿಡು. ಮದುವೆ ಆಗಿರೋ ಹೆಂಗಸ್ರು ಕೂಡ ಯಾರು ಕೂಡ ಮಾತಾಡಲ್ಲ ನಾನು. ಹ್ಞೂ, ಮಾತಾಡ್ಕೊಡ್ದು, ಹೋಗು ಮನ್ಕೋಗು.
ಲೇ, ಅವ್ರ ಮಾತು ಕೇಳಬೇಡ, ನೀನು ನನ್ನ ಮಗಳು ನೋಡ್ಕೊಳ.
ಯಾವ ಬ್ಯಾಂಕ್ಸ್ಕೊಂಡು ಕೂತ್ಕೊಳ್ಳಯ್ಯ ನೀನು. ಓಹೋ, ಎಂಥ ಮಾತು ಹೇಳ್ತಾ ನೋಡಂಗೆ. ಏನೋ ಕಷ್ಟ ಅಂದಾಗ ಹಂಗೋ ಹಿಂಗೋ ಶಾನ್ ಬೋಗು ಸಹಾಯ ಮಾಡ್ತಾರೆ, ಅದನ್ನು ಕೆಡ್ಸ್ಕೊಂಡೆ ತಿನ್ನೋ ಅಂದಕ ಮನ್ಯಾಗ ಹಾಕ್ಸ್ಕೊಂತೀಯ. ಬಾಯ್ ಕೂತ್ಕ, ಹೋಗಪ್ಪ ಮನ್ಕೋಗು. ಮದುವೆ ಆಗಿರೋ ಹೆಂಗಸ್ರು ಕೂಡ ಮಾತಾಡೋದು ಬೇಡ, ಅವ್ರ ಮನ್ಗೆ ಹೋಗೋದು ಬೇಡ ನೀನು. ಹ್ಞೂ, ಹಂಗಾರೆ ನಾನು ಸಾವಿತ್ರಿ ಕೂಡ ಬಿಟ್ಟರೆ ಇನ್ನು ಯಾರು ಕೂಡ ಮಾತಾಡಲ್ಲ. ಹ್ಞೂ, ಒಳ್ಳೆವ ನಮ್ಮ ಚಿಕ್ಕೋನು, ಹೋಗಿ ಮನ್ಕೋಗು. ಹೌ, ನಾನು ನಿನ್ನೇನೋ ಅನ್ಕೊಂಡಿದ್ನಿ, ಬೋಲಾದ ನೀನು. ಹ್ಞೂ, ಬಳ್ಕಂತ್ರಿ.
ಅಯ್ಯ, ಅವ್ನು ಹೇಳಿದ್ ನನಗೆ ತಮಾಷೆ ಕೇಳಿದ್ನ ಹೇಳಪ್ಪ ನೀನೇನು? ಓ, ಏನು ಪ್ರಾಣ ಸ್ನೇಹಿತರ ಮನಕ್ಕೆ ಏನೋ ತೊಂದರೆ ಆಗ್ತದಂದ್ರೆ ನೀನು ಹಂಗೆ ಒತ್ತಲಾಡಕ್ ಬಿಡ್ತೀಯ.
ಹಂಗಂತಲ್ಲ, ಒಂದೂರಾಗಿರೋರು ನಾವು ಹೆಂಗಿರ್ಬೇಕು? ಹಾಂ, ಹೆಂಗಿರ್ಬೇಕು ನಾವು ಹಂಗಿರ್ಬೇಕಪ್ಪ. ಯಾವ ಎಗನಾಗಿದ್ ನಾವು ಓದಾತು, ಬಾಯಿ ಮುಚ್ಕೊಳಯ್ಯ.
ಓ, ಏನಂಬುಜಿ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ?
ಇನ್ನೇನು ಮಾಡಲಿ ಸ್ವಾಮಿ? ಹ್ಞೂ, ಯಾರಪ್ಪ ನನ್ನನ್ನು ಮಾತಾಡ್ಸೋರು ನೋಡೋರು?
ಅಪ್ಪ.
ಓಹೋ, ಏನೋ ಅಪ್ಪೋ ಅಪ್ಪೋ ಅಂತ ಬರ್ತಾರೆ ಇಬ್ರು. ಏನು ಇವ್ರ ಅಮ್ಮನ 10 ಜನ ಮುಂದೆ ತಾಳಿ ಕಟ್ಬಿಟ್ಟವನೆ, ಅದಕ್ಕೆ ಅಪ್ಪ ಅಪ್ಪ ಅಂತ ಓಡ್ ಬರೋದು.
ಹೋಗಿದ್ರಪ್ಪ, ತೋಟ ಎಲ್ಲ ಚೆನ್ನಾಗತ್ತಪ್ಪ. ತೆಂಗಿನ ಮರಗಳಂತೂ ಅಬ್ಬಾಬಾಬಾ, ಏನು ಅಮ್ಮಮ್ಮ ಅಂದರೂ ಒಂದು 3-4 ವರ್ಷ ಆಗಿರ್ಬೋದು ನನ್ನ ತೋಟ ಅಷ್ಟೇ. ಮರಗಳಂತೂ ಒಳ್ಳೆ ಜೋರ್ಗವಪ್ಪ. ಭೂಮಿನೂ ಅಷ್ಟೇ, ಎಲ್ಲೂ ಒಂಚೂರು ಒಣಗಿರೋ ಜಾಗ ಇಲ್ಲ, ನೀರೂ ದಂಡಿಯಾಗವೆ. ನೀನು ಹೇಳ್ದಲ್ಲಪ್ಪ 22 ಅಂತ ಎಕರೆ ಅಲ್ಲ ಪಾಪ, ನೀನ ಬೆಂಗಳೂರಾಗೆ ಇದೆಯಾ? ಅಲ್ಲಿ ಹಂಗೆ ಬಿಟ್ಟು ಈ ಕಡೆಗೆ ಬಾ ಹಳ್ಳಿಕಂಗೆ.
ಯಾಕ?
ಎಕರೆ 7ರಿಂದ 8 ಲಕ್ಷನಪ್ಪ ಅಷ್ಟೇ. ನೀನು 22 ಇಲ್ಲ 21 22 ಅಂದಕ್ಕೆ ನಾನು ಗಾಬರಿ ಬಿದ್ದೋದ್ನೆ.
ಹೌದಲ್ಲ, ನಮ್ಮ ಕಡೆ ಅಷ್ಟೇನ ಕಮ್ಮಿ? ಅಯ್ಯೋ, ನಾನು ಮರ್ತಾ ಹೋಗ್ಬಿಟ್ಟು ನೋಡ್ರಿ ಉತ್ತರ.
ಹ್ಞೂ, 7ರಿಂದ 8ಪ್ಪ.
ಎಂಟೆ ಇಕ್ಕಾನೆ ನಾನು. ಅಯ್ಯಮ್ಮನ ಬಡ್ಡಿ ಬಂಗಾರಮ್ಮನ ಮೊದಲೇ ಬಕಾಸ್ಬಿಡ್ಲು, ದುಡ್ಡು ಅಂದ್ರೆ ಬಾಯ್ ಬಿಡ್ತಾಳೆ. 8 6 48 ಲಕ್ಷ ಆಗ್ತದೆ. ರಿಜಿಸ್ಟ್ರ್ ಗಿಜಿಸ್ಟ್ರ್ ಎಲ್ಲ ಸೇರಿ ಒಂದು 50 ಆಗ್ತದೆ ಅನ್ಕಪ್ಪ.
ಹ್ಞೂ, 50 ಆತದಪ್ಪ.
ಹ್ಞೂ, ಒಳ್ಳೆ ದಿನ ನೋಡಿ ಮುಗಿಸ್ಬಿಡನ್ ಬಿಡ್ರಿ. ಒಂದ್ಸರಿ ನಾನು ಹೇಳ್ದ್ನಲ್ಲ, ಕರ್ಕೊಂಡೋಗಿ ಮಾತಾಡ್ಸ್ಕೊಂಬಂದ್ಬಿಡ್ರಿ ನೀವು.
ಬೆಳಗ್ಗೆನೆ ಓದ್ತೀರಲ್ಲಪ್ಪ.
ಹ್ಞೂ ಸರಪ್ಪ. ಯಾವ ತೋಟ ನಿಮ್ಗೆ ಇಷ್ಟ ಆಯ್ತಾನೆ? ಶೆಡ್ ಗಿಡ್ ಏನಾತ?
ಹ್ಞೂ, ಅದಪ್ಪ.
ಹ್ಞೂ ಸರಪ್ಪ, ಮುಗಿಸ್ಬಿಡ್ರಿ. ಹಾಂ ಬಿಡ್ರಿ, ನಾನು ಹೇಳಿದ್ನಲ್ಲ ಹಂಗೆ ಮಾಡಿರಿ. ಶಿವ, ನಿಂಗೆ ಇಷ್ಟ ಆಯ್ತೇನು ತೋಟ?
ಹ್ಞೂನಪ್ಪ, ಇಷ್ಟ ಆಯ್ತು.
ಹ್ಞೂ ಸರಪ್ಪ, ನಿಮ್ಗೆ ಇಷ್ಟ ಆದರೆ ನನಗೂ ಇಷ್ಟ ಆದಂಗೆ. ಬೆಳಗ್ಗೆ ಹೋಗಿ ಒಂದ್ಸರಿ ಮಾತಾಡ್ಕೊಂಡು ಬಂದ್ಬಿಟ್ರಪ್ಪ.
ಹ್ಞೂ ಸರಪ್ಪ. ಏನಪ್ಪ ಸ್ವಾಮಿ?
ಏನಂಬುಜಿ?
ಏನೋ ಜಮೀನು ಗಿಮೀನು ಲಕ್ಷಗಳು ಅಂತ ಮಾತಾಡ್ತಾ ಇದೀಯಾ?
ಒಂದು 6 ಎಕರೆ ಜಮೀನು ತಗೊಂತ ಇದ್ದೀನಿ.
ಯಾರ ಹೆಸ್ರು ಮಾಡಿಸ್ತಾ ಇದೀಯಾ?
ನಿನ್ನ ಹೆಸ್ರಿಗೆ ಮಾಡ್ತಾನ ಅಂತ.
ಈ ಮಾತುಗಳೆಲ್ಲ ನನ್ನ ಹತ್ರ ಮಾತಾಡಬೇಡ. ಏಸು ಮಾಡಿಸ್ತು ಮಾಡಿಸ್ತೇನೆ ನೀನು. ಇನ್ನು ನಾನು ಆ ಪುಣ್ಯ ಕೇಳ್ಕೊಂಬಂದಿದ್ರೆ ಇವತ್ತು ನನ್ನ ಹಿಡಿಯೋಕೆ ಎಷ್ಟು ಜನ ಬೇಕಾಗಿತ್ತು?
ತಿಳತ್ತಾನೆ, ಬಾಯಿ ಮುಚ್ಕೊಂಡು ಕೂತ್ಕ ಅಲ್ಲಿ.
ಯಾರ ಹೆಸ್ರು ಮಾಡಿಸ್ತಾ ಇದೀಯಾ ಅಂತ ಕೇಳಿರೋದು ನಾನು.
ನಾನು ಶಿವನ ಹೆಸ್ರಿಗೆ ಮಾಡ್ತಾನ ಅನ್ಕಂಡೆ. ಶಿವನು ಬೇಡ ನನ್ನ ಹೆಸ್ರಕ, ರುದ್ರನು ನಾನಿಬ್ಬರು ಜಂಟಿ ಮಾಡಿಸ್ಕೊಂತೀರಿ ಅಂತಂದ್ರು. ಹ್ಞೂ ಸರಪ್ಪ, ನಿಮ್ಮ ಇಷ್ಟ ಅಂತನ್ನೆ.
ಎಷ್ಟು ಎಕರೆ ಅದಲ್ಲಿ?
6 ಎಕರೆ, ಅವ್ನಿಗೆ 3 ಎಕರೆ, ಇವ್ನಿಗೆ 3 ಎಕರೆ.
ನನ್ನ ಮಕ್ಳು ಎತ್ತೋಬೇಕು, ನನ್ನ ಮಕ್ಳು ಎತ್ತೋಬೇಕು ಮೂರು ಜನನು. ಒಂದು ಚಿಪ್ ಕೊಟ್ಟು ಕಳಿಸ್ಬಿಡು.
ಯಾಕಮ್ಮ ನಿನ್ನ ಮಕ್ಳಿಗೇನು ಗತಿ ಇಲ್ಲ? ಅವ್ರಿಗನ ಇರಕ್ಕೆ ಒಂದು ಮನೆ ಅದೇ. ಹಾಂ, ಇವ್ರಿಗೆ ಎಷ್ಟು ಮನೆಗಳವೆ? ಎಷ್ಟು ಮನೆಗಳವೆ? ಈಗ ಮುಂದಕ್ಕೆ ಎಷ್ಟು ಮನೆಗಳವೆ, ಹಿಂದಕ್ಕೆ ಎಷ್ಟು ಮನೆಗಳವೆ? ಹಾಂ, ಬಾಯಿ ಮುಚ್ಕೊಂಡಿರ್ಬೇಕು. ಅವ್ರಿಗೇನ ಭಾಗ ಕೊಟ್ಟದ? ಏನಿಲ್ಲಲ್ಲ, ಅವ್ರ ಸ್ವಂತ ದುಡ್ಡು ಹಾಕ್ತಾನೆ ಜಮೀನು ತಗೊಂಡಿರೋದು.
ಅವ್ರಿಗೆ ಯಾಕೆ ಭಾಗ ಕೊಡಬೇಕು? ಯಾಕೆ ಭಾಗ ಕೊಡ್ಬೇಕು ಅವ್ರಕ? ಯಾರವರು?
ನಾನು ಮಕ್ಕಳು, ನನ್ನ ಮಕ್ಕಳೇ. ಯಾಕ ಮರ್ತೋಗ್ಬಿಟ್ಟಿದ್ದೀನೋ? ಹಾಂ, ಎಲ್ಲ ವಯಸ್ಸಾತ ವಯಸ್ಸಾತ ಮರ್ತೋಗಿರ್ಬೇಕು. ಇಬ್ಬರು ಆಸ್ತಿನೂ ನಾನೇ ಹಾಕ್ಕೊಂಡಿದ್ದೀನಿ, ಅದ್ರ ಮರ್ತೋಬೇಡ ತಲೆಗಿಕ್ಕ. ವೆಂಕಟ್ರಾಮನ ಆಸ್ತಿ, ಶಂಕರನ ಆಸ್ತಿ ಎಲ್ಲ ನಾನೇ ನೋಡ್ಕೊತಾ ಇರೋದು. ವೆಂಕಟ್ರಾಮನ ಆಸ್ತಿ ಪೂರ್ತಿ ಶಿವನ್ಕೋಬೇಕು, ಅವನು ವೆಂಕಟ್ರಾಮನ ಮಗನು. ಯಾಕ ಇಕ್ಕ? ಯಾಕ ಪಾಪ ಆವಾಗ ಅವಾಗ ಮರು ಬರ್ತದೆ, ವಯಸ್ಸಾಯ್ತಲ್ಲ ಅದಕ್ಕೆ.
ಇವಾಗ ಅವರೇ ಸುಮ್ಮನೆ ಅವರೇ, ನೀನ್ಯಾಕ?
ನಮ್ಮ ಅಪ್ಪನು ಮೋಸ ಮಾಡಲ್ಲ ನಮ್ಕ ಅಂತ ನನ್ನ ಮಕ್ಕಳು ಸುಮ್ಮನೆ ಅವರೇ. ಅದನ್ನು ನಾನು ಹಂಗೆ ಉಳಿಸ್ಕೊಬೇಕು. ನೋಡ, ಅವ್ರಿಗೆ ಜಮೀನು ತಗೊಡೋದಾಗ್ಲಿ ಮನೆ ತಗೊಡೋದಾಗ್ಲಿ ನಿನ್ನ ಮಧ್ಯೆ ಬಾಯಕ್ಕಿದ್ದೆ ಅಂದರೆ ನನಗೆ ಚೆನ್ನಾಗಿರಲ್ಲ. ಇವತ್ತು ಎಂಟ್ರಾಮನ್ಗೂ ಭಾಗ ಹೋಗ್ಬೇಕಂದ್ರೆ ಎಷ್ಟು ಜಮೀನು ಹೋಗ್ತದೆ? ಎಷ್ಟೇ ಜಮೀನು ಹೋಗ್ತದೆ? ಏನದ ನಿಂಕ?
ಏನಾನ ಮಾತಾಡಿದ್ರೆ ಹಿಂಗೆ ಮಾತ್ರ ಬಾಯಿ ತಿರುಗಿಸ್ತೀಯ. ನನ್ನ ಮಕ್ಳಿಗೆ ಏನು ಆಸ್ತಿ ತಗೊಟ್ಟಿದ್ಯಾ? ಹಾಂ
ನೋಡು, ಸುಮ್ಮನೆ ಮಾತು ಬೇಡ, ಎಲ್ಲರಿಗೂ ಕರೆಕ್ಟಾಗೇ ಇದೆ. ಏನು ಇಲ್ದಿರೋನು ರುದ್ರನು, ಆಯಿತಾ? ಇವಾಗ ಶಿವನ್ಕ ಭಾಗ ಕೊಟ್ಬಿಡೋಣ. ಎಂಟ್ರಾಮನ ಭಾಗ ಎಲ್ಲ ಶಿವನ್ಕೆ ಹೋಗ್ಬೇಕು. ನಿನ್ನ ಮಾತು ಕೊದ್ದಿನ ಬರ್ತೀನಿ. ಯಾಕ ನಿನ್ನ ಮಾತು ಕೊದ್ದಿ ಬರ್ದಿದ್ರೆ ತಾನೇ ನಿಂಗೆ ಕೋಪ ಬರೋದು? ಕರೆಕ್ಟಾಗಿ ಭಾಗ ಇಕ್ಬಿಡೋಣ ಬಿಡು. ನಂಕ ಎಂಟ್ರಾಮನ್ಕ. ಶಂಕರ್ನಂತೂ ಇಲ್ಲ ಬಿಡು. ಎಂಟ್ರಾಮನ ಭಾಗ ಶಿವನ್ ಕೊಟ್ಬಿಡೋಣ ಬಿಡು.
ಹಾಂ, ಏನು ಬೇಡ ಬಿಡು. ಅಯ್ಯ, ಯಾರ ಹತ್ರ ಅವನಿಗೆ ಕೊಟ್ಬಿಡು.
ತೊಟ್ಟು ತುಕ್ತಿಯ, ಮಗುನೂ ಗಿಲ್ತೀಯ. ಹಾಂ, ಅದೇನು ದುರ್ಬುದ್ಧಿನ ನಿನ್ನ ಹತ್ರ? ಎಲ್ಲಿ ಕಳಿಸ್ಬೇಕು ಅವನ್ನ? ಹಾಂ, ತಂದೆ ತಾಯಿ ಇಲ್ದಿರೋ ಮಗು ಅವನು ಶಿವನು, ಅವ್ನ ಹೆಂಗೆ ನೋಡ್ಕೊಬೇಕು ನಾವು?
ಅಯ್ಯೋ, ಇಲ್ಲಿದ್ದಿದ್ರೆ ಬೇಡ ಅನ್ನೋರ? ಹೋಗಿ ಹೋಗಿ ಅಲ್ಲೇ ದೂರ್ಕಂತಾನೆ. ನಾವೇನು ಊಟ ಹಾಕಲ್ಲ ಅಂತ ಹೇಳ್ತಾ ಇದ್ರಾ?
ನಿನ್ನ ಕೈಯಾಗಿನ ಊಟ ತಿನ್ಬಿಟ್ರೆ ಯಾರೂ ಏಳಿಗೆ ಆಗಲ್ಲ.
ಹೌದಂತೆ ಹೋಗು. ಇಷ್ಟು ವರ್ಷಗಳಿಂದ ಮಾಡಕ್ಕೆ ತಿಂತಾ ಇರಲಿಲ್ಲ, ಏಳ್ಗೇನಾಗಿಲ್ಲ, ಒಣಕೊಂಡು ಹೋಗ್ಬಿಟ್ಟಿದ್ಯಾ ನೀನು ಪರ್ಕೆ ಕಡ್ಡಿ ಹಂಗೆ.
ನೋಡೋ, ನಾನು ಯಾರಿಗೂ ಏನೂ ಅನ್ಯಾಯ ಮಾಡಲ್ಲ. ಜಮೀನು ವಿಷಯದಾಗ ನೀನೇನು ನನ್ನ ತಲೆ ಹಾಕಿದ್ದಿ ಅಂದರೆ ಶಿವನ್ಗೆ ಏನು ಭಾಗ ಹೋಗ್ಬೇಕು ಅದ್ರಾಗ ಭಾಗ 3 ಭಾಗ ಇರೋದು. 3 ಭಾಗನಾಗ 2 ಭಾಗ ಇಕ್ಬೇಕಾಗ್ತದೆ. ನಂಗೊಂದು ಭಾಗ, ಎಂಟ್ರಾಮನ್ಗೊಂದು ಭಾಗ. ನನಗೆ ಎಷ್ಟು ಬರ್ತದೋ ಅಷ್ಟೇ ಆಸ್ತಿ ಶಿವನ್ಗೂ ಹೋಗ್ತದೆ. ನೋಡ್ಕೊಂಬಿಡು ಮಾತಾಡೋವಾಗ.
ನೋಡ್ಕೊಂಡು ಮಾತಾಡೋದು ಕಲಿಬೇಕು ಇನ್ಮೇಲೆ ನೀನು. ಯಾರ ಬೀರಿ ಮಾತಾಡಿದ್ರೆ ಚೆನ್ನಾಗಿರಲ್ಲ.
ಅಪ್ಪ, ನೀನು ಹೋಗು. ನಿನ್ನ ಕಳ್ಳಾಟ ನಂಗೆ ತಿಳಿಯಲ್ಲ ಅನ್ಕೊಂಡಿದ್ದೇನೋ? ರುದ್ರನ್ಗೆ ಏನು ಕಮ್ಮಿ ಮಾಡಿದ್ಯಾ? ಇವಾಗ ತಕೊಟ್ಟಿದ್ಯಲ್ಲ ಜಮೀನು, ದೊಡ್ಡ ಬಂಗಲೆನೇ. ಹ್ಞೂ, ಎಲ್ಲ ನಿಂದೆ ದುಡ್ಡು ಅಂತ ನಾನು ತಿಳಿದು ಹೋಗು.
ಯಾರು ನೀನು ನೋಡಿದ್ಯಾ ನಾನು ತಕೊಟ್ಟಿದ್ದು?
ಒಂದು ದಿವಸ ನಾನು ಆಚಿನ ವ್ಯವಹಾರ ಆಗಲಿ ಮನೆಗಿನ ವ್ಯವಹಾರ ಆಗಲಿ ನಾನು ಕೇಳಿದ್ಯಾ ನೀನು? ಹೇಳಿದ್ಯಾ ನೀನು? ಇಲ್ಲ ನಮ್ಮ ಮನೆಗೆ ಇಷ್ಟು ದುಡ್ಡದ, ಇಷ್ಟು ಬಂಗಾರ ಅದೇ ಅಂತ.
ಏಯ್, ನಮ್ಮ ಮನೆಗೆ ನಾವು ಆವತ್ತು ನಿಂಕ ಹಂಗೆ ಬಲಕೈಯಾಗ ಮಾಡಿದ್ದು ಎಡಗೈಗೆ ತಿಳಿಯಲ್ಲ. ಹಂಗೆ ನಾವು ವ್ಯವಹಾರ ಮಾಡೋದು. ಊರೆಲ್ಲರಿಗೂ ಸರ್ಕೊಂಡು ವ್ಯವಹಾರ ಮಾಡೋದು ನಮ್ಗೆ ಇಷ್ಟ ಇಲ್ಲ.
ಅದಕ್ಕೆ ಹೇಳ್ತಾ ಇರೋದು ನಾನು, ನೀನೇ ಎಲ್ಲ ತಕೊಟ್ಟಿರೋದು ಅಂತ.
ಓ, ನಾನೇ ತಕೊಟ್ಟು ನಿನ್ಕ. ಇವಾಗೇನು, ಅವಳಿಗೂ ನಿನ್ನಂಗೆ ತಾಳಿ ಕಟ್ಟಿದ್ದೀನಿ. ರುದ್ರನು ಶಿವನು ಇಬ್ಬರು ನನ್ನ ಮಕ್ಕಳು.
ಬಾಯಿ ಮಾತ್ರ ಚೆನ್ನಾಗಿ ತಿರ್ಗಿಸ್ತೀಯ ಹೋಗು.
ನಿನ್ನ ಬಾಯಿ ಕರೆಕ್ಟಾಗಿದ್ರೆ ನಾವ್ಯಾಕೆ ತಿರ್ಗಿಸ್ತೀರಿ?
ಲಾಸ್ಟಿಗೆ ನನ್ನ ಮಕ್ಳಿಗೂ ಮೂವರ್ಗೂ ಚಿಪ್ ಕೊಡ್ತಾನೆ. ಯಾವುದೋ ಹಣೆ ಬರ ನಂಕ.
ಮುಂದುವರಿಯುವುದು.